ಇನ್ನು Bengaluru ಲ್ಲಿ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕು Vidhana Soudha ದಲ್ಲಿ ಇದಕ್ಕೆ ಉದ್ಘಾಟನೆ, ಕಾಲ್ನಡಿಗೆ ಜಾಥಾದ ಚಾಲನೆ ಇಂಧನ ಇಲಾಖೆಯಿಂದ ಆಯೋಜನೆಗೊಂಡಿರುವಂತಹ ಕಾರ್ಯಕ್ರಮ ಇದು. ಇಂಧನ ಸಚಿವ KJ George ರಿಂದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. Vidhana Soudha ದ ಮುಂಭಾಗ ಮೆಟ್ಟಿಲ ಮೇಲೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ಗೌರವ್ ಸರ್, ದಯವಿಟ್ಟು ನಮ್ಮ ಗೌರವವನ್ನು ಸ್ವೀಕರಿಸಿ.
ಇಂಧನ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಕೆಪಿಟಿಸಿಎಲ್ ಎಂಡಿ ಪಂಕಜ್ ಕುಮಾರ್ ಪಾಂಡ್ಯ, ಅಪರ್ಣಾ ಪಾವಟೆ ಭಾಗಿಯಾಗಿದ್ದಾರೆ. ಎಲೆಕ್ಟ್ರಿಕ್ ವಾಹನಗಳಿಂದ ಆಗ್ತಿರುವಂತಹ ಅವಘಡ ತಪ್ಪಿಸೋದಕ್ಕೆ ಈ ಜಾಗೃತಿ ಮೂಡಿಸಲಾಗ್ತಾ ಇದೆ.
ಈ ಪುಸ್ತಕದಲ್ಲಿ ನಾವು ಏನ್ ಮಾಡಬೇಕು, ವಿದ್ಯುತ್ ವಿಚಾರವಾಗಿ ಏನ್ ಮಾಡಬಾರ್ದು ಅಂತ ಸವಿಸ್ತಾರವಾಗಿ ಬರೆದಿದ್ದಾರೆ. ದಯವಿಟ್ಟು ಆ ಪುಸ್ತಕ ನಿಮಗೆಲ್ಲ.
ಸೊ Bengaluru ಲ್ಲಿ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕು Vidhana Soudha ಮುಂಭಾಗದಲ್ಲಿ ನಡೆದಿರುವಂತಹ ಕಾರ್ಯಕ್ರಮ ಇದು. ಸೊ ಇಂಧನ ಇಲಾಖೆಯಿಂದ ಆಯೋಜನೆಗೊಂಡಿರುವಂತಹ ಕಾರ್ಯಕ್ರಮ.
ಇನ್ನು ಇಂಪಾರ್ಟೆಂಟ್ ಕಾರ್ಯಕ್ರಮ ಬರ್ತಾ ಇದ್ವಿ.
ಇಂಧನ ಸಚಿವ KJ George ಈ ಕಾರ್ಯಕ್ರಮ ಚಾಲ ಚಾಲನೆ ಕೊಟ್ಟರು. ಸೊ ಅಲ್ಲಿ ಈ ಸಂದರ್ಭದಲ್ಲಿ ಗೌರವ್ ಗುಪ್ತಾ ಕೂಡ ಇದ್ದರು. ಇಂಧನ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಹಾಗೇನೆ ಕೆಪಿಟಿಸಿಎಲ್ ಎಂಡಿ ಪಂಕಜ್ ಕುಮಾರ್ ಪಾಂಡ್ಯ ಕೂಡ ಭಾಗವಹಿಸಿದರು.
ಈ ಪುಸ್ತಕದಲ್ಲಿ ನಾವು ಏನ್ ಮಾಡಬೇಕು, ವಿದ್ಯುತ್ ವಿಚಾರವಾಗಿ ಏನ್ ಮಾಡಬಾರ್ದು ಅಂತ ಸವಿಸ್ತಾರವಾಗಿ ಬರೆದಿದ್ದಾರೆ. ದಯವಿಟ್ಟು ಆ ಪುಸ್ತಕ ನಿಮಗೆಲ್ಲ ಸಿಗುತ್ತಲ್ಲ ಅವರಿಗೆಲ್ರಿಗೂ.